TV24 Kannada ನ್ಯೂಸ್ಗೆ ಸ್ವಾಗತ. ರಾಯಚೂರಲ್ಲಿ ನಡೀತಾ ಇರುವ ವಾಲ್ಮೀಕಿ ನಾಯಕ ಸಮುದಾಯದ ನ್ಯಾಯಯುತವಾದ 15 ಬೇಡಿಕೆಗಳಿಗಾಗಿ ಕಳೆದ 37 ದಿನಗಳಿಂದ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ನಡೀತಾ ಇತ್ತು. ಇವತ್ತು Karnataka ಪರಿಶಿಷ್ಟ ಪಂಗಡ ವಾಲ್ಮೀಕಿ ರಾಜ್ಯ ಯುವ ಘಟಕ ಸಂಘಟನೆಯಿಂದ ಬೆಂಬಲ ವ್ಯಕ್ತಪಡಿಸಲಾಗಿದೆ ಮತ್ತು ವಾಲ್ಮೀಕಿ ನಾಯಕ ಸಮುದಾಯಕ್ಕೆ ಆಗ್ತಾ ಇರುವ ಅನ್ಯಾಯದ ಬಗ್ಗೆ ಎಳೆ ಎಳೆಯಾಗಿ ತಿಳಿಸಿ ಸರ್ಕಾರದ ವಿರುದ್ಧ ತೊಡೆತಟ್ಟುವ ಹೋರಾಟ ಆಗಬೇಕು ಅಂತ ತಿಳಿಸಿ ಪ್ರಭಾವಿ ರಾಜಕಾರಣಿಗಳ ಬೆನ್ನು ಹತ್ತೋದನ್ನ ಬಿಟ್ಟು ವಾಲ್ಮೀಕಿ ನಾಯಕ ಸಮುದಾಯದ ಏಳಿಗೆಗಾಗಿ, ಅಭಿವೃದ್ಧಿಗಾಗಿ, ನಮ್ಮವರ ರಕ್ಷಣೆಗಾಗಿ ನಿಲ್ಲೋಣ, ನಮ್ಮತನವನ್ನ, ನಮ್ಮವರನ್ನ, ಸಮುದಾಯದವನ್ನ ರಕ್ಷಿಸುವಲ್ಲಿ ಬೆನ್ನು ತಟ್ಟೋಣ ಎಂದು ಮಹೇಶ್ ಶೀಗಿಹಳ್ಳಿ ತಿಳಿಸಿದ್ದಾರೆ.
ಕೆಲಸವನ್ನು ಮಾಡ್ತಾ ಇದ್ದಾರೆ. 39 ಉಪಜಾತಿಗಳನ್ನ ST ಸೇರಿಸ್ತೀನಿ ಅಂತೇಳಿ ಆ ಸಿದ್ದರಾಮಯ್ಯ ಹೇಳ್ತಾನ, ಹೌದಾ? ಯಾವ ನೈತಿಕತೆ ಇದೆ ಅಂತ ಆತ ಹೇಳ್ತಾನ, ಹೌದಾ? ಯಾರು ಹಾಕ್ಕೊಟ್ರು 39 ಉಪಜಾತಿಗಳನ್ನ ನಮ್ಮ ಸಮುದಾಯದಲ್ಲಿ ಸೇರ್ಸಕ್ಕೆ ಆತನಿಗೆ ಯಾರು ಹಾಕ್ಕೊಟ್ರು? ಆತ ನಮ್ಮ ವಾಲ್ಮೀಕಿ ಸಮುದಾಯದ ಅಷ್ಟು ಸಮುದಾಯದ ನಮ್ಮ ಜನರಿಂದ ಬಂದಂತ ಮತಗಳಿಂದ ಇವತ್ತು ಮುಖ್ಯಮಂತ್ರಿ ಆಗಿದ್ದಾರೆ ನಾಯಕರ. ಆದ್ರ ಅವರಿಗೆ ನಮ್ಮ ಸಮುದಾಯದ ಯಾವುದೇ ಕಾಳಜಿ ಇಲ್ಲ. ಯಾಕಂದ್ರೆ ನಮ್ಮ ಸಮುದಾಯದ ಯಾವೊಬ್ಬ ರಾಜಕೀಯ ನಾಯಕನೂ ಕೂಡ ನಮ್ಮ ಸಮುದಾಯದ ಪರವಾಗಿ ಧ್ವನಿ ಎತ್ತುತ್ತಾ ಇಲ್ಲ. ಇದು ಮೂಲ ಕಾರಣ. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಸಮಸ್ತ ನಮ್ಮ ವಾಲ್ಮೀಕಿ ಸಮುದಾಯದ ನಾಯಕರುಗಳು, ನೀವು ಪ್ರತಿಯೊಬ್ಬರು ಸಿಂಹಗಳಿದ್ದಂತೆ, ಹೌದಾ? ನೀವೆಲ್ಲ ನಿಮ್ಮಲ್ಲಿ ಒಂದು ಇತಿಹಾಸ ಇದೆ, ನಿಮ್ಮಲ್ಲಿ ಚರಿತ್ರೆ ಇದೆ, ಅದು ನಿಮ್ಮ ರಕ್ತದಲ್ಲೇ ಇದೆ. ದಯವಿಟ್ಟು ಅದನ್ನ ಯಾರು ಮರೆತು ತಾವು ನಿಮ್ಮ ನಿಮ್ಮ ಸ್ವಾರ್ಥಕ್ಕಾಗಿ ಬದುಕಕ್ಕೆ ಹೋಗಬೇಡಿ, ಹೌದಾ? ಈ ಒಂದು ಬೆಳಗ್ಗೆ ಕೂಡಿ ಬಂದಿದ ನಾಯಕ್ಕಾಗಿ ಇವತ್ತೇನು ಹೋರಾಟ ಮಾಡ್ತಾ ಇದಾರ ರಾಜಕೀಯ ಮುಖಂಡರುಗಳು, ನಮ್ಮ ಪ್ರಭಾವಿ ರಾಜಕಾರಣಿಗಳು, ಹೌದಾ? ಇವತ್ತಿಗೆ ನಮ್ಮ ಸಮುದಾಯ SSP TSP fund ಆಗಿರ್ಬೋದು, ನಾವು ಮೋಸ ಆಗಿಲ್ಲ, ಹೌದಾ? ನಮಗ್ ಬರ್ಬೇಕಂತ ಅನುದಾನವನ್ನ ಸರ್ಕಾರ ಏನ್ ಮಾಡಿದೆ, ಈ ಗ್ಯಾರಂಟಿ ಯೋಜನೆಗೆ ಬಳಸ್ಕೊಳ್ತಾ ಇದಾರೆ, ಹೌದಾ? ಇವ್ರಿಗೆ ಯಾರು ಅಧಿಕಾರವನ್ನು ಕೊಟ್ಟರು? ನಮ್ಮನ್ನ, ನಮ್ಮ ಅಭಿವೃದ್ಧಿಯನ್ನ, ನಮ್ಮವರ ಅಭಿವೃದ್ಧಿ ಆಗ್ಬೇಕು ಅಲ್ವಾ? ನಮ್ಮ ಮಕ್ಕಳ, ನಮ್ಮ ಇನ್ನು ಮುಂದಿನ ಮಕ್ಕಳ ಭವಿಷ್ಯ ಕೂಡ ಉಜ್ವಲ ಆಗ್ಬೇಕಂತ ಹೇಳಿ ಬಂದಂತ ಹಣ, ಸರ್ಕಾರದ ಒಂದು ಹಣವನ್ನ ಇವರು ಸರ್ಕಾರದ ಒಂದು ಕವಲಿಗೆ ತಮ್ಮ ಆಗ್ತಿರೋ ಅನ್ಯಾಯದ ಬಗ್ಗೆ ನಿರಂತರವಾಗಿ ಎಷ್ಟಾಗುತ್ತೆ ಅಷ್ಟು ಶ್ರಮಪಟ್ಟು ಹೋರಾಟಗಳನ್ನ ಮಾಡ್ತಾ ಕೊನೆಗೆ ತಮ್ಮ ನೌಕರಿಯನ್ನು ಕೂಡ ಅವರು ತ್ಯಜಿಸಿ ತ್ಯಾಗವನ್ನ ಮಾಡಿ ಸಮುದಾಯಕ್ಕೋಸ್ಕರ ನಾವು ಬದುಕೋಣ, ಸಮುದಾಯದ ರಚನೆ ಮಾಡೋಣ ಅಂತ ಹೇಳಿ ಅವರೊಂದು ಶಪಥ ಮಾಡಿ ತಮ್ಮ ನೌಕರಿಗೆ ಅವರು ರಾಜೀನಾಮೆಯನ್ನು ಕೊಟ್ಟು ನಮ್ಮ ಸಮುದಾಯದ ಏಳಿಗೆಗಾಗಿ, ಅಭಿವೃದ್ಧಿಗಾಗಿ, ನ್ಯಾಯಕ್ಕಾಗಿ ಅವರು ಈ ಒಂದು ಕಷ್ಟಪಟ್ಟು ಒಂದು ಪ್ರಮಾಣವನ್ನು ಮಾಡಿ ನಮ್ಮ ಸಮುದಾಯಕ್ಕೆ ನನ್ನ ಕಡೆಯಿಂದ ಆದಷ್ಟು ನಾನು ನ್ಯಾಯವನ್ನು ಕೊಡಿಸೇ ಕೊಡಿಸ್ತೀನಿ ಅಂತ ಹೇಳಿ ಒಂದು ದೃಢ ನಿರ್ಧಾರದಿಂದ ಇವತ್ತು ನಮ್ಮ ಇಡೀ ನಮ್ಮ ರಾಜ್ಯದ ಮೂಲೆ ಮೂಲೆ ಜಿಲ್ಲೆಗಳಿಂದ ತಾಲೂಕುಗಳಿಗೆ ಹೌದಾ? ಅವ್ರ ಬೆನ್ನು ತಟ್ಟಿ ಅವರ ಮಲಗಿದವರನ್ನು ಬಡಿದೆಬ್ಬಿಸುವಂತ ಕೆಲಸವನ್ನ ನಮ್ಮ ವೆಂಕಟೇಶ್ ನಾಯಕ್ ಅವರು ಮಾಡಿದ್ದಾರೆ. ನಮ್ಮ ಸಮಸ್ತ ವಾಲ್ಮೀಕಿ ನಾಯಕ ಸಮುದಾಯದ ಅವರಿಗೆ ಜೋರಾದ ಚಪ್ಪಾಳೆ ಬರಬೇಕು ಬಂಧುಗಳೇ. ಯಾಕಂದ್ರೆ ಈಗ ಈ ದಿನಗಳಲ್ಲಿ ರಾಜಕೀಯ ಒಂದು ಕಲಿಗಾಗಿ, ಒಂದು ರಾಜಕೀಯದ ಒಂದು ಅಂಶಕ್ಕೆ ಒಳಗಾಗಿ ನಮ್ಮ ಸಮುದಾಯದ ಯುವಕರು ರಾಜಕೀಯವನ್ನು ಬೆನ್ನತ್ತಿ ಹೋಗ್ತಾ ಇದ್ದಾರೆ. ಆದ್ರೆ ನಮ್ಮ ಸಮುದಾಯಕ್ಕೆ ಯಾವ ರೀತಿ ಅನ್ಯಾಯ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಯಾರು ಕೂಡ ಗಮನ ಹರಿಸ್ತಾ ಇಲ್ಲ, ಸ್ಪಂದಿಸ್ತಿಲ್ಲ, ನಮ್ಮ ಸಮುದಾಯದ ಕಾಳಜಿ ಇಲ್ಲ. ಹೀಗಾಗಿ ಏನು ಒಂದು ಅದಕ್ಕೊಂದು ಸಮಯ ಬರ್ಬೇಕು ಅಂತ ಹೇಳ್ತಾರ, ಹೌದಾ? ಯಾವುದೇ ಒಂದು ಕೆಟ್ಟ ಗಳಿಗೆ ಒಂದು ಒಳ್ಳೆಯ ಸಮಯ ಬರ್ಬೇಕು ಅಂತ ಹೇಳ್ತಾರ. ಆದ್ರ ನಮ್ಮ ವೆಂಕಟೇಶ್ ನಾಯಕರು ಮಾಡಿ ನಮ್ಮ ಸಮುದಾಯವನ್ನ ತುಳಿದು ಮಣ್ಣಲ್ಲಿ ಮುಚ್ಚೋ ಕೆಲಸ ಅಂತ ಪ್ರಯತ್ನ ಮಾಡ್ತಾ ಇದಾರ. ಅವರೆಲ್ಲ ಅವರಪ್ಪ ಬಂದ್ರು ಕೂಡ ನಮ್ಮ ಸಮುದಾಯವನ್ನ ಯಾವತ್ತೂ ತುಳಿಯಕ್ಕಾಗುದಿಲ್ಲ. ಯಾಕೊತ್ತಾ? ನಮ್ಮ ಸಮುದಾಯದ ಇತಿಹಾಸ ಪ್ರತಿಯೊಂದು ಚರಿತ್ರೆ ಕೂಡ ಅದೇ ರೀತಿ ಇದೆ. ಪ್ರತಿಯೊಬ್ಬರ ರಕ್ತದಲ್ಲಿ ಮದಕರಿ ನಾಯಕರ ಖಡ್ಗದ ಒಂದು ಖಡ್ಗದ ಒಂದು ಶಕ್ತಿ ಪ್ರತಿಯೊಬ್ಬರು ನಮ್ಮ ನಾಯಕರ ರಕ್ತದಲ್ಲಿ ಇದೆ. ನಮ್ಮಲ್ಲಿ ಇತಿಹಾಸ ಇದೆ. ಆದ್ರೆ ಆ ಇತಿಹಾಸ ಮತ್ತೆ ಮರುಕಳಿಸ್ಬೇಕಂದ್ರೆ ನಾವು ಪ್ರತಿಯೊಬ್ಬರು ಜಾಗೃತರಾಗಬೇಕು, ಹೋರಾಟ ಮಾಡ್ಬೇಕು. ಹೋರಾಟ ಒಂದೇ ಕೊನೆಯ ಅಸ್ತ್ರ. ನಾವೇನು ಪಡ್ಕೋಬೇಕಾದ್ರೂ ಕೂಡ ನಾವು ಹೋರಾಟ ಮಾಡಿಯೇ ಪಡ್ಕೋಬೇಕಾಗ್ತದ, ಹೌದಾ? ಯಾವ್ದು ಮನೆಯಲ್ಲಿ ಕುತ್ಕೊಂಡ್ರೆ ಯಾವ್ದು ನಮಗೆ ನ್ಯಾಯ ಸಿಗುದಿಲ್ಲ, ಯಾವುದೇ ಸೌಲಭ್ಯ ಸಿಗುದಿಲ್ಲ. ಇವತ್ತು ನೋಡಿ, ನಮ್ಮ ಮಕ್ಕಳಿಗೆ ಒಳ್ಳೆ ಒಳ್ಳೆ ಒಂದು ಸೌಲಭ್ಯಗಳು ಬಂದಿದಾವ, ಆದ್ರೆ ಅದು ನಮ್ಗೆ ಸಿಗ್ತಾ ಇಲ್ಲ. ಅವ್ರು ಒಳಗೊಳಗೆ ತಮಗೆ ಯಾರ್ಗ್ ಬೇಕೋ ಅವ್ರಿಗೆ ಅದನ್ನ ಮಾಡ್ಕೊಂಡು ಇನ್ನು ಉಳಿದಿರೋದನ್ನ ಬೇರೆ ಬೇರೆ ಯೋಜನೆಗಳಿಗೆ ಬಳಸ್ಕೊಂಡು ಅವರು ಯಾವ ರೀತಿ ರಾಜಕೀಯ ಮಾಡ್ಬೇಕು ಆ ರೀತಿ ಮಾಡ್ತಾ ಇದ್ದಾರೆ. ಕೆಲವರು ಏನ್ ಅಧಿಕಾರವನ್ನ.
ಮತ್ತು ಈ ಸಂದರ್ಭದಲ್ಲಿ ಬೆಳಗಾವಿ ನಗರ ಅಧ್ಯಕ್ಷ ಮಂಜು ತಲ್ವಾರ್ ಮತ್ತು ಬೆಳಗಾವಿ ಜಿಲ್ಲಾ ಸಂಚಾಲಕ ಜಾನೇಶ್ ಅವರು, ವಿವಿಧ ಜಿಲ್ಲೆಯ ನಾಯಕರು ಹಾಗೂ ಹೊರರಾಜ್ಯದ ವಾಲ್ಮೀಕಿ ಸಮುದಾಯದ ನಾಯಕರು ಮತ್ತು ಬಂಧುಗಳು ಹಾಗೂ ರಾಯಚೂರು ಹೋರಾಟದ ಮೂಲಕರ್ತರು ವೆಂಕಟೇಶ ಅಸಕಿಹಳ ಅವರು ಮತ್ತು ವಾಲ್ಮೀಕಿ ನಾಯಕ ಸಮುದಾಯದ ಎಲ್ಲ ನಾಯಕರು ಉಪಸ್ಥಿತರಿದ್ದರು.
ತಾಜಾ ಸುದ್ದಿಗಾಗಿ TV24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.